ಕೃಷ್ಣರಾಜಪೇಟೆ ತಾಲೂಕಿನ ಚಿಕ್ಕಮಂದಗೆರೆ ಕೊಪ್ಪಲು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಿರ್ಮಿಸಿರುವ ಶೌಚಾಲಯವು 4 ವರ್ಷವಾದರೂ ಶಾಲಾ ಮಕ್ಕಳಿಗೆ ಬಳಕೆಗೆ ಬಾರದಂತಾಗಿದೆ ಎಂದು ಶಾಲಾ ಮಕ್ಕಳು ತಿಳಿಸಿದರು. ಮಂದಗೆರೆ ಗ್ರಾಮ ಪಂಚಾಯಿತಿಯಿಂದ ಶಾಶ್ವತ ಶೌಚಾಲಯ ನಿರ್ಮಾಣ ಕಾಮಗಾರಿಗೆ ಲಕ್ಷಾಂತರ ರೂಪಾಯಿ ಬಿಡುಗಡೆ ಮಾಡಲಾಗಿದ್ದು, ಹೊರಗೆ ಮಾತ್ರ ಕಟ್ಟಡ ಇರುವಂತೆ ತೋರಿಸಿಕೊಂಡು ಒಳಗಿನ ಮೂಲಭೂತ ಸೌಕರ್ಯಗಳನ್ನು ನೀಡಿಲ್ಲ. ನೀರಿನ ಟ್ಯಾಂಕ್ ಸಹ ಅಳವಡಿಸಿಲ್ಲ. ಬಾಗಿಲುಗಳು ಇಲ್ಲದ ಸ್ಥಿತಿ, ಒಳಗಡೆ ನೀರಿನ ಸಂಪರ್ಕವಿಲ್ಲ, ವಾಸನೆ ತೀವ್ರವಾಗಿ ಹರಡಿರುವುದು, ಪೈಪ್ಲೈನ್ ಕಾರ್ಯ ನಿರ್ವಹಿಸಿರುವುದಿಲ್ಲ. ಇವೆಲ್ಲವೂ ಇದನ್ನು ಉಪಯೋಗಕ್ಕೆ ಅಸಾಧ್ಯಗೊಳಿಸಿದೆ. ಆದರೆ ಕಾಮಗಾರಿ ಬಿಲ್ ಮಾತ್ರ ಪಡೆದುಕೊಂಡಿದ್ದಾರೆ. ನೆಪ ಮಾತ್ರಕ್ಕೆ ಈ ಶೌಚಾಲಯ ಇದೆ, ಆದರೆ ಇದು ಉಪಯೋಗಕ್ಕೆ ಬರುವಂತಿಲ್ಲ. ಕಾಮಗಾರಿ ಮಾಡಿದವರು ನಿಗದಿತ ಗುಣಮಟ್ಟವನ್ನು ಪಾಲಿಸಿಲ್ಲ. ಇಂತಹ ಸ್ಥಿತಿಯಿಂದ ಮಕ್ಕಳ ಶಿಕ್ಷಣಕ್ಕೂ ಭಂಗ ಉಂಟಾಗಿದೆ ಎಂದು ಶಾಲಾ ಸಿಬ್ಬಂದಿಯೊಬ್ಬರು ತಿಳಿಸಿದ್ದಾರೆ. ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಇದರ ಬಗ್ಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಶಿಕ್ಷಕರು ಸೇರಿದಂತೆ ಗ್ರಾಮಸ್ಥರು ಹಲವು ಬಾರಿ ಗ್ರಾಮ ಪಂಚಾಯಿತಿ ಮತ್ತು ಕ್ಷೇತ್ರದ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದರೂ ಸಮಸ್ಯೆಗೆ ಯಾವತ್ತೂ ಪರಿಹಾರ ಸಿಕ್ಕಿಲ್ಲ. ಶೌಚಾಲಯ ಬಳಸಲು ಅನುಕೂಲವಾಗುವಂತೆ ತುರ್ತು ನವೀಕರಣ ಹಾಗೂ ನೀರು ಪೈಪ್ಲೈನ್ ಸಂಪರ್ಕ ಕಾರ್ಯ ಕೈಗೊಳ್ಳಬೇಕೆಂದು ತಿಳಿಸಿದರು. ಈ ಬಗ್ಗೆ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಬೇಕು ಮತ್ತು ಶೌಚಾಲಯವನ್ನು ಶೀಘ್ರ ಉಪಯೋಗಕ್ಕೆ ಯೋಗ್ಯಕ್ಕೆ ಬರುವಂತೆ ಗ್ರಾಮಸ್ಥರು ಒತ್ತಾಯಿಸಿದರು. ಶೀಘ್ರ ಉಪಯೋಗಕ್ಕೆ ಯೋಗ್ಯ ಮಾಡುವಂತೆ ಗ್ರಾಮಸ್ಥರು ಒತ್ತಾಯಿಸುತ್ತಿದ್ದಾರೆ.
22ನೇ ಸಾಲಿನಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಶಾಲೆ ಚಿಕ್ಕಮಂದಕೊಪ್ಪಲು ಶಾಲೆಯ ಶೌಚಾಲಯ ಇಲ್ಲಿ ತನಕ 4 ವರ್ಷ ಆದರೂ ಕೂಡ ಒಂದು ಪೂರ್ಣಗೊಂಡಿಲ್ಲ, ಇನ್ನೂ ಅರ್ಧದಲ್ಲೇ ನಿಂತಿದೆ. ನಾನು ಸುಮಾರು ಸರಿ ಪಂಚಾಯತಿಗೆಲ್ಲ ಅರ್ಜಿ ಕೊಟ್ಟು PDOಗೆಲ್ಲ ಕಂಪ್ಲೇಂಟ್ ಮಾಡಿದ್ರು ಕೂಡ ಅವರು ಬಂದು ಸ್ಪಂದಿಸಿಲ್ಲ, ಅವರು ಮತ್ತು ಇಂಜಿನಿಯರು. ಈ ಇಲ್ಲಿ ನಮ್ಮ ಹುಡುಗರಿಗೆ ಒಂದು ಸ್ವಲ್ಪ ಮಳೆಗಾಲ ಇರೋದ್ರಿಂದ, ಹಾವು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಭಾಳ ತೊಂದರೆ ಆಗಿದೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟವರು ಗಮನ ಹರಿಸಿ ನಮ್ಮ ಶಾಲೆಯ ಶೌಚಾಲಯಗಳನ್ನು ಸುಸಜ್ಜಿತವಾಗಿ 4.75 ಲಕ್ಷ ಹೈಟೆಕ್ ಶೌಚಾಲಯ ಅಂತ ಮಾಡಿಬಿಟ್ಟು ಹೈಟೆಕ್ ಆಗಿಲ್ಲ, ಇದು ಈ ಥರ ಇದಾಗಿದೆ. ಆದ್ದರಿಂದ ದಯಮಾಡಿ ಇದಕ್ಕೆ ಸಂಬಂಧಪಟ್ಟವರು ನಿಂತ್ಕೊಂಡು, ನಾನು ಎಲ್ಲರಿಗೂ ತಾಲೂಕು ಪಂಚಾಯತಿಗೂ ಕೂಡ ಒಂದು ಅರ್ಜಿ ಕೊಟ್ಟಿದ್ದೀನಿ, ಅಲ್ಲೂ ಕೂಡ ಇದು ಮಾಡೋರೆ. ಇಲ್ಲಿ PDOಗೂ ಕೂಡ ಒಂದು ಅರ್ಜಿ ಕೊಟ್ಟು ಸುಮಾರು ಅಲ್ಲೇ 2-3 ತಿಂಗಳಾಯಿತು, ಅವರು ಕೂಡ ಏನು ಸ್ಪಂದಿಸಿಲ್ಲ. ನಾನು ಫೋನ್ ಮಾಡೆಲ್ಲ ಕೇಳ್ತಾ ಇದ್ದೀನಿ, ಸ್ಪಂದಿಸಿಲ್ಲ. ಆದ್ದರಿಂದ ದಯಮಾಡಿ ನನ್ನ ಶಾಲೆಯ ಶೌಚಾಲಯವನ್ನು ಜಲ್ದಿ ಒಂದು ಸ್ವಲ್ಪ ಪೂರ್ಣಗೊಳಿಸ್ಕೊಡ್ಬೇಕು ಅಂತ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಕೇಳ್ಕೊತಾರೆ.
ಎಷ್ಟು ವರ್ಷ ಆಯ್ತು ಸರ್ ಇದು ಶೌಚಾಲಯ?
4 ವರ್ಷ ಆಗಿದೆ.
4 ವರ್ಷ. ಮಕ್ಕಳಿಗೆ ಬೇರೆ ಶೌಚಾಲಯ ಏನಾರು ಇದೆಯಾ?
ಅಲ್ಲೊಂದಿದೆ ಸರ್, ಅದರಲ್ಲೇ ಹೋಯ್ತಾ ಇದ್ದಾರೆ.
ಅದರಲ್ಲೇ ಹೋಗ್ತಾ ಇದ್ದಾರೆ.
4 ವರ್ಷದಿಂದ ಶೌಚಾಲಯ ಇಲ್ಲ, ಕದ ನೀರು ಏನು ವ್ಯವಸ್ಥೆ ಇಲ್ಲ, ಎಲ್ಲ ಹೊರಗಡೆ ಎಲ್ಲ ಹೋಗೋದಾಗಿದೆ. ನಮಗೆ ಬಾತ್ರೂಮು ಅವೆಲ್ಲ ಏನಿಲ್ಲ ಸರ್, ಆಮೇಲೆ ಟ್ಯಾಂಕು ಇಲ್ಲ, ಏನಿಲ್ಲ ಸರ್.
ಈಗ ಬಾತ್ರೂಮು ಹೋಗ್ಲಿಕ್ಕೆ ಏನು ಯೂಸ್ ಮಾಡ್ತಾ ಇಲ್ವಾ ಈಗ ಇದು ಶೌಚಾಲಯ?
ಸರ್? ನೀರೇ ಬರಲ್ಲ ಸರ್, ಅದರಲ್ಲಿ ಏನು ಬರಲ್ಲ ಸರ್. ಅದ್ರ ಕಟ್ಟಿದ್ದಾರೆ, ಏನು ಯೂಸ್ ಇಲ್ಲ ಸರ್ ಅದು.
ಹೌದಾ?
ಇಲ್ಲ, ನೀರಿಲ್ಲ. ಹೋಗೋಣಂದ್ರ ಹೊಡ್ಗರೆಗೆ ಹೋಗ್ಬೇಕು.
ಇಲ್ಲಿ ಕೆರೆ ಹತ್ರ ಹೋಗ್ತೀರಾ ಮತ್ತೆ? ಆ?
ಮನೆ ತಕ ಹೋಗ್ಬೇಕು.
ಮನೆ ಹತ್ರಕ್ಕೆ. ಇಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ ನಿಮಗೆ?
ಇಲ್ಲ.
Shambhu Kikkeri, Chamundi news, Krishnarajapete.